ಸ್ವಾಮಿಯೇ.
ಬೇಟೆಗಾರ ಬಂದಾನೋ ಗಜರಾಜನ ಮೇಲೇರಿ ಬೇಟೆಗಾರ ಬಂದಾನೋ. ಪಲ್ಲಿವೇಟ್ಟ ಸನ್ನಿಧಾನಂ to ಶರಂಗುತ್ತಿ. ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಹತ್ತು ದಿನಗಳ ಕಾಲ ಶಬರಿಮಲೆಯ ಉತ್ಸವ. ಈ ಉತ್ಸವಕ್ಕೆ ಚಾಲನೆ ದೊರಕಿದ್ದು ಆ ಒಂದು ಕೊಡಿಯೇಟಿನ ಮೂಲಕ, ಅಂದರೆ ಧ್ವಜಾರೋಹಣದ ಮೂಲಕ. ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಆ ಧ್ವಜಾರೋಹಣದ ಮೂಲಕ ಶಬರಿಮಲೆಯ ಉತ್ಸವ ಪ್ರಾರಂಭಗೊಂಡು ನಿನ್ನೆಯ ದಿನ ಅಂದರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಸಂಜೆ ಆ ಭಗವಂತನ ತಿಡಂಬು ಉತ್ಸವ ಆ ಒಂದು ಸನ್ನಿಧಾನದಿಂದ ಶರಂಗುತ್ತಿಯವರೆಗೆ ಹೊರಡುತ್ತಿರುವಂತಹ ಮಹೋನ್ನತ ದೃಶ್ಯಗಳನ್ನು ತಾವೀಗ ನೋಡುತ್ತಿದ್ದೀರಾ. ಇಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪಪಡಿಸುವುದಾದರೆ, ಆ ಒಂದು ಮಕರ ಸಂಕ್ರಮಣ ಕಾಲದಲ್ಲಿ ಆ ಭಗವಂತನ ತಿಡಂಬು ಉತ್ಸವ ಮಣಿಮಂಟಪದಿಂದ, ಕೊಂಬು ಮೀಸೆಯ ತಿಡಂಬು ಉತ್ಸವ ಮಣಿಮಂಟಪದಿಂದ ಹೊರಡುತ್ತದೆ. ಈಗ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿಂದ ಇಳಿದು ಬರುತ್ತಿರುವಂತಹ ಈ ಒಂದು ಉತ್ಸವ ಆ ಭಗವಂತನ ಸನ್ನಿಧಾನದಿಂದ, ಅಂದರೆ ಶಬರಿಮಲೆಯ ಶ್ರೀಧರ್ಮಶಾಸ್ತ್ರನ ಆಲಯದಿಂದ ಉತ್ಸವ ಮೂರ್ತಿಯ ಆ ತಿಡಂಬು ಉತ್ಸವ ಶರಂಗುತ್ತಿಯವರೆಗೆ ಹೊರಡುತ್ತಿದೆ. ಶಬರಿಮಲೆಯಿಂದ ಆ ಶಾಸ್ತಾನು ಬೇಟೆಗಾರನಾಗಿ ಆ ಬೇಟೆಯನ್ನಾಡಲು ಧರ್ಮಶಾಸ್ತ್ರನ ಆಲಯದಿಂದ ಈ ಒಂದು ಕಿರಾತ ಮೂರ್ತಿಯಾಗಿ, ಅಂದರೆ ಬಿಲ್ಲು ಬಾಣವನ್ನು ಹಿಡಿದು ಆ ಒಂದು ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನಿಂದ ಇಳಿದು ಆ ಒಂದು ಗಜರಾಜನ ಬೆನ್ನಿನ ಮೇಲೆ ಕುಳಿತುಕೊಂಡು ಆ ಭಗವಂತ ಶರಂಗುತ್ತಿಯವರೆಗೆ ಹೊರಡುತ್ತಾರೆ. ಏನು ಈ ಪಲ್ಲಿವೇಟೆಯ ಹಿನ್ನೆಲೆ, ಏಕೆ ಈ ಒಂದು ಬೇಟೆಗಾರನಾಗಿ ಆ ಭಗವಂತ ಬರ್ತಾನೆ ಎಂಬ ಪ್ರಶ್ನೆಗೆ ಉತ್ತರ ನೀಡುವುದಂತೂ ಬಲು ಸುಲಭದ ಮಾತಲ್ಲ. ಆದರೆ ಒಂದು ವಿಚಾರವನ್ನಂತ ನಾವು ತಿಳಿದುಕೊಳ್ಳಬೇಕು. ಕೋಟ್ಯಾಂತರ ಭಕ್ತರು ಪ್ರತಿ ವರ್ಷವೂ ಕೂಡ ಶಬರಿಮಲೆ ಯಾತ್ರೆಯನ್ನು ಮಾಡ್ತೀರಾ. ಯಾತ್ರೆಯನ್ನು ಮಾಡುವ ಭಕ್ತಾದಿಗಳು ಆ ಭಗವಂತನಿಗೆ ತಮ್ಮ ಆತ್ಮವನ್ನಾಗಿ ಆ ತುಪ್ಪವನ್ನು ಸಮರ್ಪಣೆ ಮಾಡ್ತೀರಾ. ಆತ್ಮದಲ್ಲಿ ಯಾವ ಲೋಪದೋಷಗಳಿರುತ್ತೋ, ನಮ್ಮ ದೇಹದಲ್ಲಿ ಯಾವ ಲೋಪದೋಷಗಳಿರುತ್ತೋ, ನಮ್ಮ ಮನಸ್ಸಿನಲ್ಲಿ ಯಾವ ಲೋಪದೋಷಗಳಿರುತ್ತೋ ಬಲ್ಲವರಾರು ಸ್ವಾಮಿ. ಆದರೆ ಆ ತುಪ್ಪವನ್ನೆಲ್ಲ ಸ್ವೀಕರಿಸುವಂತಹ ಆ ಭಗವಂತ ನಮ್ಮಲ್ಲಿರುವಂತಹ ಕಾಮ, ಕ್ರೋಧ, ಲೋಭ, ಮೋ ಮದಮಾತ್ಸರ್ಯಗಳೆಂಬ ಅರಿಷಡ್ವರ್ಗಳನ್ನು ಜಯಿಸಲಿಕ್ಕೆ ಮತ್ತು ನಮ್ಮ ಕೆಟ್ಟ ಗುಣಗಳನ್ನು ಆ ಒಂದು ಬಿಲ್ಲು ಬಾಣವನ್ನಾಗಿ ಸಾಂಕೇತಿಕವಾಗಿ ಮಾಡಿ ಅದನ್ನು ಶರಂಗುತ್ತಿಗೆ ತೆಗೆದುಕೊಂಡು ಹೋಗಿ ಚುಚ್ಚಿ ಬರುವಂತಹ ಒಂದು ಸಂದರ್ಭ ಇದಾಗಿರಬಹುದು ಎಂದು ನಾವು ಪರಿಕಲ್ಪನೆ ಮಾಡಿಕೊಳ್ಳಬಹುದು. ಏಕೆಂದರೆ ಯಾವ ನಿರ್ದಿಷ್ಟ ಕಾರಣಕ್ಕಾಗಿ ಈ ಪಲ್ಲಿವೇಟ ಉತ್ಸವ ನಡೆಯುತ್ತೆ ಎಂದು ತಿಳಿಸಲು ಅದು ಬಲ್ಲವರಿಂದ ತಿಳಿದುಕೊಂಡು ತಿಳಿಸುವ ಪ್ರಯತ್ನವನ್ನು ಮಾಡ್ತೇವೆ. ಆದರೆ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಆ ಒಂದು ಕೊಡಿಯೇಟಿನ ನಂತರ ಹತ್ತನೇ ದಿನ, ಅಂದರೆ ಒಂಬತ್ತನೇ ದಿನ ಆ ಒಂದು ಭಗವಂತನ ಪಲ್ಲಿವೇಟು ಉತ್ಸವ ಪ್ರತಿ ವರ್ಷವೂ ನಡೆಯುತ್ತೆ. ಇಲ್ಲಿ ಒಂದು ಸೂಕ್ಷ್ಮವಾಗಿ ತಾವು ಗಮನಿಸಿ, ಈ ತಿಡಂಬು ಉತ್ಸವ ಮಣಿಮಂಟಪದಿಂದ ಹೊರಡುವಂತಹ ಆ ಒಂದು ಮಕರ ಸಂಕ್ರಮಣ ಕಾಲದಲ್ಲಿ ಹೊರಡುವಂತಹ ತಿಡಂಬಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಆ ಮಣಿಮಂಟಪದಿಂದ ಮಕರ ಸಂಕ್ರಮಣ ಕಾಲದಲ್ಲಿ ಹೊರಡುವಂತಹ ತಿಡಂಬು ಉತ್ಸವ ಇದೇ ರೀತಿ ಹೊರಡುತ್ತಾದರೂ ಅದು ಕೊಂಬು ಮೀಸೆಯ ಅಯ್ಯಪ್ಪನ್ ತಿಡಂಬಾಗಿರುತ್ತದೆ. ಇಲ್ಲಿ ಆ ಚಿನ್ಮಯ ರೂಪನ ಆ ಭಗವಂತನ ಒಂದು ತಿಡಂಬು ಜೊತೆಗೆ ಆ ಕಿರಾತ ಮೂರ್ತಿ, ಆ ಬಿಲ್ಲು ಬಾಣವನ್ನು ಹಿಡಿದಿರುವಂತಹ ಉತ್ಸವ ಮೂರ್ತಿಯ ಆ ಒಂದು ಮೆರವಣಿಗೆ, ಆ ಉತ್ಸವ ಶರಂಗುತ್ತಿಯವರೆಗೆ ಹೋಗುತ್ತೆ. ದೇವಮೂಲ, ನದಿ ಮೂಲ, ಋಷಿ ಮೂಲ, ಈ ಎಲ್ಲ ಮೂಲಗಳನ್ನು ಹುಡುಕುವುದಕ್ಕೂ ಪ್ರಯತ್ನ ಪಡಬಾರದು. ಆದರೆ ಹುಡುಕಿದಾಗ ಉತ್ತರ ಏನು ದೊರಕುತ್ತೆ ಅದನ್ನು ಉತ್ತರವನ್ನು ಆಧ್ಯಾತ್ಮಿಕವಾಗಿ ತೆಗೆದುಕೊಳ್ಳಬೇಕು. ಈಗ ಶರಂಗುತ್ತಿಯವರೆಗೆ ಹೊರಡುತ್ತಿರುವಂತಹ ಈ ಉತ್ಸವವು ಒಂದು ವಿಶೇಷವಾದ ಆ ಒಂದು ಭಕ್ತರ ದಂಡು ಮತ್ತು ಬಹುಮುಖ್ಯವಾಗಿ ಆ ಮಣಿಮಂಟಪದ ಪೂಜಾ ಕರ್ಮಿಗಳಾದಂತಹ ರಿತೀಶ್ ಕುಮಾರ್ ಅಯ್ಯಪ್ಪ, ಅಜಿತ್ ಜನಾರ್ದನ್ ಕುರುಪ್ಸ್ವಾಮಿ ಮತ್ತು ಜೈಕುಮಾರ್ ಸ್ವಾಮಿ ಈ ಮೂವರ ತಂಡದ ಜೊತೆಗೆ ಕೆಲವೊಂದು ಆ ನಾಯಿಟ್ಟು ಬಿಳಿ ಆಡುವಂತಹ ಆ ಒಂದು ಕುಟುಂಬದ ಸದಸ್ಯರು ಕೂಡ ಆ ಶರಂಗುತ್ತಿಯವರೆಗೆ ಈ ಪಲ್ಲಿವೇಟ ಉತ್ಸವಕ್ಕೆ ತೆರಳುತ್ತಾ ಇದ್ದಾರೆ. ಇಲ್ಲಿ ಒಂದು ವಿಚಾರ, ಆ ಮಣಿಮಂಟಪದಿಂದ ಹೊರಡುವಂತಹ ಉತ್ಸವಕ್ಕೂ ಈ ಉತ್ಸವಕ್ಕೂ ವ್ಯತ್ಯಾಸ ಏನು ಅಂದರೆ, ತಾಳಮೇಳ ಸದ್ದಿನೊಂದಿಗೆ ಮಕರ ಸಂಕ್ರಮಣದ ದಿನ ಆ ಒಂದು ತಿಡಂಬು ಉತ್ಸವ ಬರುತ್ತೆ. ಆದರೆ ಈ ಒಂದು ಆರಾಟಿನ ಇಂದಿನ ದಿನದ ಈ ಒಂದು ಪಲ್ಲಿವೇಟ ಉತ್ಸವದಲ್ಲಿ ಆ ಒಂದು ತಾಳಮೇಳದ ಸದ್ದಿಲ್ಲದೆ ಶರಂಗುತ್ತಿಯವರೆಗೆ ಈ ಉತ್ಸವ ಸಾಗುತ್ತದೆ. ಮತ್ತು ಅಲ್ಲಿ ಆ ಭಗವಂತನ ಬಿಲ್ಲು ಬಾಣದ ಬೇಟೆಯಾಡಿದ ಸಾಂಕೇತಿಕವಾಗಿ ಒಂದು ಮರಕ್ಕೆ ಆ ಬಿಲ್ಲನ್ನು ಚುಚ್ಚಿ ಅಲ್ಲಿ ನಾಯೆಟ್ಟು ವಿಳಿಯನ್ನ ಆಡಿ ಮತ್ತೆ ಹಿಂತಿರುಗಿ ಬರಬೇಕಾದರೆ ತಾಳಮೇಳ ಸದ್ದಿನೊಂದಿಗೆ ಸಡಗರದಿಂದ ಶಬರಿಮಲೆಯ ಸನ್ನಿಧಾನ ಸೇರುತ್ತದೆ. ಇಲ್ಲಿ ಎರಡೂ ಉತ್ಸವಕ್ಕೂ ಒಂದು ಸಾಮೀಪ್ಯ ಮತ್ತು ಒಂದು ವ್ಯತ್ಯಾಸಗಳನ್ನು ಕಂಡರೂ ಕೂಡ ಆ ಭಗವಂತನ ವಿಚಾರಧಾರೆಯಲ್ಲಿ ಗಂಭೀರವಾದ ಮತ್ತು ಆಳವಾದ ಒಂದು ಕಾರಣ ಅಡಗಿದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲ. ಅದನ್ನು ಬಲ್ಲವರಿಂದ ತಿಳಿದುಕೊಂಡು ತಿಳಿಸುವ ಪ್ರಯತ್ನವಂತೂ ನಿಮ್ಮ V S S media YouTube channel ಮತ್ತು ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಖಂಡಿತ ಮಾಡುತ್ತೇವೆ. ತಾವೀಗ ಗಮನಿಸ್ತಾ ಇದ್ದೀರಾ, ರಾತ್ರಿ ಆ ಭಗವಂತನ ಸನ್ನಿಧಾನದ ಮೇಲೆ ಆ ಸನ್ನಿಧಾನದಿಂದ ಆನೆಯ ಮೇಲೆ ಅಂಬಾರಿಯನ್ನು ಇರಿಸಿಕೊಂಡು ಬರ್ತಿರುವಂತೆ ಆ ಭಗವಂತನ ಉತ್ಸವ ಮೂರ್ತಿ ಶರಂಗುತ್ತಿಯವರೆಗೆ ಬರ್ತಾ ಇದೆ. ಶರಂಗುತ್ತಿಯವರೆಗೆ ಬಂದು ಅಲ್ಲಿ ಕೆಲವೊಂದು ಸಾಂಪ್ರದಾಯಿಕ ಪೂಜೆಗಳನ್ನು ನಡೆಸಿ ಆ ಒಂದು ಅಂಬನ್ನ ಆ ಬಿಲ್ಲಿ ತಾವೀಗ ಏನು ಗಮನಿಸ್ತಾ ಇದ್ದೀರಾ, ಆ ಒಂದು ಮರಕ್ಕೆ ಆ ಅಂಬನ್ನು ಚುಚ್ಚುತ್ತಾರೆ. ಆ ಚುಚ್ಚುವ ಒಂದು ಸಂದರ್ಭದಲ್ಲಿ ನಾಯಿಟ್ಟು ವಿಳಿ, ಆ ಅಯ್ಯಪ್ಪನ ಚರಿತ್ರೆಯನ್ನು ಸಾರುವಂತಹ ನಾಯಿಟ್ಟು ವಿಳಿಯನ್ನು ಕೂಡ ಅಲ್ಲಿ ಆಡಲಾಗುತ್ತದೆ. ಈ ಆನೆಯ ಮೇಲೆ ಯಾಕೆ ಬರುತ್ತೆ, ಈ ಭಗವಂತನ ಈ ಒಂದು ಸಾಂಪ್ರದಾಯಿಕ ಪಲ್ಲಿವೇಟಿನ ಹಿನ್ನೆಲೆ ಏನು ಎಂಬುದಕ್ಕೆ ಸ್ಪಷ್ಟವಾದ ಉತ್ತರ ದೊರಕಬೇಕಾಗಿದೆ. ಆದರೆ ಒಂದಂತೂ ಸತ್ಯ, ನಮ್ಮ ದುರ್ಗುಣಗಳನ್ನೆಲ್ಲ ನಾವು ಅಂಬಾಗಿ ಶರಂಗುತ್ತಿಯಲ್ಲಿ ಚುಚ್ಚಿ ಸನ್ನಿಧಾನವನ್ನು ಸೇರ್ತೇವೆ. ಅದೇ ರೀತಿ ಆ ಭಗವಂತನ ಕೂಡ ನಿಮ್ಮೆಲ್ಲ ದುರ್ಗುಣಗಳನ್ನು ನಾನು ಸ್ವೀಕರಿಸಿದ್ದಾಗ್ಯೂ ಕೂಡ ಅದನ್ನು ಅಂಬಾಗಿ ಇಲ್ಲಿ ಚುಚ್ಚುತ್ತಾ ಇದ್ದೀನಿ ಅನ್ನೋ ಒಂದು ಸನ್ ಒಂದು ಭಾವನೆಯನ್ನು ನಾವು ಅರ್ಥೈಸಿಕೊಳ್ಳಬಹುದು. ಏಕೆಂದರೆ ಯಾವ ರೀತಿ ಅರ್ಥೈಸಿಕೊಳ್ಳುತ್ತೀವಿ ಅದರ ಮೇಲೆ ಆ ಒಂದು ನಿರ್ಧಾರಗಳನ್ನು ನಾವು ತಗೋಬೋದು. ಈ ವಿಚಾರವನ್ನು ತಿಳಿಸುತ್ತಾ ಇಂದು ಆರಾಟು ಉತ್ಸವ ಅಂದರೆ ಪಂಗುಣಿ ಉತ್ತರ ನಕ್ಷತ್ರದಂದು ಆ ಭಗವಂತನ ಆ ಒಂದು ಪಲ್ಲಿವೇಟು ಮಾರನೆಯ ದಿನ ಆ ಆರಾಟು ಭಗವಂತನ ಇದೇ ಉತ್ಸವ ಮೂರ್ತಿಯನ್ನು ಆ ಪಂಪೆಯಲ್ಲಿ ಒಂದು ತಾತ್ಕಾಲಿಕವಾಗಿ ನಿರ್ಮಾಣವಾಗಿರುವ ಕೊಳದಲ್ಲಿ ಆ ಭಗವಂತನಿಗೆ ಆರಾಟು ಅಂದರೆ ಭಗವಂತನನ್ನು ನೀರಾಡಿಸಿ ಆ ಭಗವಂತನಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಪಂಪಾ ಗಣಪತಿಯ ಬಳಿ ಪರ ಉತ್ಸವ ಕೂಡ ಮಾಡಿ ಮತ್ತೆ ಇಂದು ರಾತ್ರಿ ಸನ್ನಿಧಾನವನ್ನು ಸೇರುತ್ತದೆ. ಪಂಗುಣಿ ಉತ್ತರ ನಕ್ಷತ್ರದ ಈ ಆರಾಟಿನ ದಿನದಂದು ಆ ಭಗವಂತನ ಸನ್ನಿಧಾನಕ್ಕೆ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟ ಎಂಟು ಗಂಟೆಯವರೆಗೂ ಕೂಡ ಯಾವೊಬ್ಬ ಭಕ್ತರನ್ನ ಅಲ್ಲಿ ಅಂದರೆ ಬೇರೆ ಭಕ್ತಾದಿಗಳು ಯಾರು ಇರುಮುಡಿಯನ್ನು ಹೊತ್ತು ಬರುವ ಭಕ್ತಾದಿಗಳಿಗೆ ಅವಕಾಶವನ್ನು ನಿರಾಕರಿಸಲಾಗಿರುತ್ತದೆ. ಇಂದು ಆ ಭಗವಂತನ ಸನ್ನಿಧಾನದಲ್ಲಿ ರಾತ್ರಿ ಆ ಉತ್ಸವ ಸನ್ನಿಧಾನಕ್ಕೆ ಸೇರಿದ ನಂತರ ಆ ಧ್ವಜ ಆರೋಹಣ ಏನಾಗಿರುತ್ತೆ ಅದನ್ನು ಅವರೋಹಣ ಮಾಡಿ ಅಂದರೆ ಧ್ವಜವನ್ನು ಇಳಿಸಿ ಆ ಉತ್ಸವದ ಆ ಒಂದು ಅಂತಿಮ ಘಟ್ಟಕ್ಕೆ ನಾವು ತಲುಪಿದ್ದೇವೆ. ಮುಂದಿನ ವರ್ಷವೂ ಕೂಡ ಈ ಶಬರಿಮಲೆ ಉತ್ಸವವನ್ನು ಮಾಡಲಾಗುತ್ತದೆ ಎಂಬ ಒಂದು ಸಾಂಕೇತಿಕ ಭಾವನೆಯೊಂದಿಗೆ, ಧಾರ್ಮಿಕ ಭಾವನೆಯೊಂದಿಗೆ ಈ ಉತ್ಸವಕ್ಕೆ ತೆರೆ ಎಳಲ ತೆರೆ ಎಳೆಯಲಾಗುತ್ತದೆ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ ಎಂಬುದನ್ನು ಮರೆಯಬೇಡಿ. ಸ್ವಾಮಿ ಶರಣಂ. ಇಂದು ಶಬರಿಮಲೆಯ ಉತ್ಸವದ ಕೊನೆಯ ದಿನ. ಆದರೆ ಶಬರಿಮಲೆಯ ಸನ್ನಿಧಾನ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ರಾತ್ರಿ ಹರಿವರಾಸನಂ ಸ ಹರಿವರಾಸನಂವರೆಗೂ ತೆಗೆದಿರುತ್ತೆ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮೇಡಮ್ ವಿಷು ಹಬ್ಬ, ಶಬರಿಮಲೆಯಲ್ಲೂ ಕೂಡ ವಿಷು ಪೂಜೆಯನ್ನು ಮಾಡಿ ವಿಶೇಷವಾದ ಪೂಜೆಗಳನ್ನು ಸಲ್ಲಿಸಲಾಗುತ್ತದೆ. ಶಬರಿಮಲೆ ಯಾತ್ರೆ ಎಂದರೆ ಒಂದು ಮಂಡಲ ಕಾಲ ವ್ರತ. ಆ ವ್ರತವಿದ್ದು ಶಬರಿಮಲೆ ಯಾತ್ರೆಯನ್ನು ಮಾಡಿ. ನನಗಿಂತ ಕಿರಿಯವನು ಯಾರೂ ಇಲ್ಲ. V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ. ತಪ್ಪದೆ ಈ ನಿಮ್ಮ V S S media online ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಸ್ವಾಮಿ ಶರಣಂ.